ಹಾಯ್ ಅಪ್ಪು, ಏನು ಮಾಡಕತ್ತೀಯ?
ಆಯ್ತು ಪಾಪು. ನಾನು ಗುರೆಳ್ಳು ಪುಡಿ ಕೊಟ್ಟಾಗತ್ತೀನಿ ಪಾಪು.
ಹಾಂ,
ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿ ಇದು.
ಏನಿದ್ರ ಸ್ಪೆಷಲ್?
ಇದು ಗುರೆಳ್ಳು ಪುಡಿ ಪಾಪು. ಉತ್ತರ ಕರ್ನಾಟಕದ ಸ ಕಡಕ್ ರೊಟ್ಟಿ ಗುರೆಳ್ಳು ಪುಡಿ ಅಂದರೆ ಇದೆ.
ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಹೇಳ್ತೀಯಾ?
ಹಾಂ ಪಾಪು, ಇವತ್ತು
ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಬೇಕು ಹೇಳು.
ಇದು ಗುರೆಳ್ಳು ಪಾಪು.
ಹ್ಞೂ
ಈ ಗುರೆಳ್ಳನ್ನು ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಕೆಂಪು ಕಲರ್ ಬರತನ, ಪೂರ ಕೆಂಪಲ್ಲ, ಒಂದು ಲೆಕ್ಕದಾಗ ಬಂದಮೇಲೆ ಅದನ್ನು ಸ್ವಲ್ಪ ಮಿಕ್ಸರ್ಗೆ ಹಾಕೋಬೇಕು.
ಹ್ಞೂ ಹ್ಞೂ
ಅವಡ ಅವಡ ಸ್ವಲ್ಪ ಮಿಕ್ಸರ್ಗೆ ಅಂದರೆ ಈ ಟೈಪ್ ಇದು ನಾವು ಮಿಕ್ಸರ್ಗೆ ಹಾಕಿಟ್ಟಿವಿ.
ಹ್ಞೂ ಹ್ಞೂ
ಇದನ್ನು
ಹ್ಞೂ
ಹಾಕೋಬೇಕು.
ಹ್ಞೂ
ಇದನ್ನು ಹಾಕ್ಕೊಂಡು ಅದಕ್ಕೊಂದಿಷ್ಟು ಅಂದಾಜು ಮೇಲೆ ಒಂದಿಷ್ಟು ಬೆಳ್ಳುಳ್ಳಿ, ಮತ್ತು ಅದಕ್ಕೆ ಕರಿಬೇವು ಸೊಪ್ಪು,
ಹ್ಞೂ ಹ್ಞೂ
ಮತ್ತು ಜೀರಿಗೆ. ಸ್ವಲ್ಪ ಜೀರಿಗೆ ಚ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ, ಆಮೇಲೆ ಖಾರ, ನಾವು ಎಷ್ಟು ತೊಗೊಂಡಿರ್ತೀವೋ ಅದರ ಡಿಪೆಂಡ್ ಮೇಲೆ ಖಾರ, ಒಂದಿಷ್ಟು ಉಪ್ಪು. ಹ್ಞೂ ಉಪ್ಪು ರುಚಿಗೆ ತಕ್ಕಷ್ಟೇ ಹಾಕ್ತಾರೆ, ಜಾಸ್ತಿ ಆದರೆ ಸ ರುಚಿನೇ ಆಗಲ್ಲ. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಸ್ವಲ್ಪ ಕುಟ್ಟಿದ ಮೇಲೆ ಎರಡು ಟೇಬಲ್ ಸ್ಪೂನು ಎಣ್ಣೆ. ಹ್ಞೂ ಚೆನ್ನಾಗಿ ಕಲಿಸ್ಕೋಬೇಕು ಇದೆಲ್ಲ.
ಹ್ಞೂ ಹ್ಞೂ okay.
Two table spoon oil. ಒಂದು ಸ್ವಲ್ಪ ನಮ್ಮದು ಇಂಗ್ರೀಡಿಯೆಂಟ್ ಜಾಸ್ತಿ ಇದೆ, ಹಂಗಾಗಿ ಜಾಸ್ತಿ ಹಾಕ್ಕೊತೀವಿ ನಾವು. ಮನೆಗಾದರೆ ಒಂದು ಎರಡು ಟೇಬಲ್ ಸ್ಪೂನ್ ಸಾಕು.
ಹ್ಞೂ
ಹ್ಞೂ ಚೆನ್ನಾಗಿ ಕುಟ್ಬೇಕಾಗ್ತದೆ ಈಗ.
ಹ್ಞೂ
ಎಲ್ಲ ಮಿಕ್ಸ್ ಮಾಡಿಕೊಂಡು
ಹ್ಞೂ
ಘಮ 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 ಸ್ಮೆಲ್ ಬರೋ ತನಕ ಕುಟ್ಟಬೇಕು.
ಹೌದಾ?
ಹಾಂ, ನಮ್ಮ ಉತ್ತರ ಕರ್ನಾಟಕದ ಇದೇ ಸ್ಪೆಷಲ್.
ಇದು ಎಷ್ಟು ದಿನದ ತನಕ ಸ್ಟೋರ್ ಮಾಡ್ಬೋದು?
ನೀವು ಮಿನಿಮಮ್ ಅಂದರೆ ಒನ್ ಮಂತ್ ಅಂತೂ ಆರಾಮ್ ಮಾಡ್ಬೋದು.
ಫ್ರಿಜ್ನಲ್ಲಿ ಇಡ್ಬೇಕಾ?
ಇಲ್ಲ ಇಲ್ಲ, ಔಟ್ಸ್ವರ್ಲ್ಡೇ ಒಂದು ಡಬ್ಬೆಲ್ಲಿ ಹಾಕಿ ಮುಚ್ಚಿಟ್ಬಿಡ್ಬೇಕು. ಅಂದರೆ ಅದು ಸ್ಮೆಲ್ಲು ಹೋಗೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಾಂದರೆ ಸ್ಮೆಲ್ ಹೋಗಿ ಬರೀ ಪುಡಿ ಅಷ್ಟೇ ಉಳ್ಕೊತದೆ. ಫ್ರಿಜ್ಜಲ್ಲೆಲ್ಲ ಇಡೋದು ಅಲ್ಲೇ ಅಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ರುಚಿ ಹೋಗುತ್ತೆ.
ಓಕೆ. ನಾವು ಇದನ್ನ ಮಿಕ್ಸರಿಗೆ ಹಾಕ್ಬೋದಾ ಈಗ ಕುಟ್ಟಕ?
ಇದು ಇದು ಮಿಕ್ಸರಿಗೆ ಹಾಕಿ ಹಾಕ್ಬೋದು, ಅನಿವಾರ್ಯ ಇದ್ದಲ್ಲಿ ಮಿಕ್ಸರಿಗೆ ಹಾಕ್ಬೋದು. ಆದರೆ ರುಚಿ ಸ್ಮೆಲ್ಲು ಘಮ ಘಮ ಇದರಲ್ಲಿ ಕುಟ್ಟಿದಷ್ಟು ಬರಲ್ಲ ಅದು. ಏನೇ ಆಗಲಿ ನಮ್ಮ ಪುರಾತನದ ಕಾಲದ್ದೇ ನಮ್ಗೆ ಕರೆಕ್ಟು. ಅನಿವಾರ್ಯ ಇದು ಎಲ್ಲ ಮಿಕ್ಸರ್ಗೆ ಹಾಕ್ಕೋಬೇಕು. ಇದ್ದರೆ ಇದನ್ನು ಯೂಸ್ ಮಾಡೋದು ಚೆನ್ನಾಗಿ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಘಮ ಘಮ ಸ್ಮೆಲ್ಲೂ ಬರುತ್ತೆ. ಇದು
ನೆಕ್ಸ್ಟ್
ಚೆನ್ನಾಗಿ ಕುಟ್ಟಬೇಕದು, ಎಲ್ಲ ಸಣ್ಣ ಆಗತನ.
ಟು
ಓಕೆ, ಮಿಕ್ಸರಿಗೆ ಹಾಕಿದರೆ ಈ ಟೈಪೆಲ್ಲ ಬರಲ್ಲ, ಡ್ರೈ ಆಗುತ್ತೆ ಫುಲ್.
ಮತ್ತೆ ಇನ್ನು ಯಾವ್ಯಾವ ಪುಡಿಗಳನ್ನ ಈ ಥರ ಮಾಡ್ಬೋದು?
ನಾವು ಅಗಸಿ ಪುಡಿ ಮಾಡ್ತೀವಿ, ಶೇಂಗಾ ಪುಡಿ, ಬೆಳ್ಳುಳ್ಳಿ ಪುಡಿ
ಹೇಳು.
ಎಲ್ಲ ಮಾಡ್ತೀವಿ ಇದರಲ್ಲೇ.
ಹ್ಞೂ
ನಿಮ್ಗೆ ಅಕಸ್ಮಾತ್ ಏನಾದರೂ ಬೇಕಿದ್ದರೆ ಕಾಮೆಂಟ್ ಹಾಕಿ.
ಕಳಿಸ್ಕೊಡ್ತೀರಾ?
ಹಾಂ, ನಿಮಗೆ ಅಡ್ರೆಸ್ ಎಲ್ಲ ಹಾಕಿದರೆ ಕಳಿಸ್ಕೊಡ್ತೀವಿ. ಅದು ಕೆ ಜಿಗೆ ರೇಟ್ ಏನಿದೆ ಪೇ ಮಾಡಿದರೆ.
ಓಕೆ ಫ್ರೆಂಡ್ಸ್, ಈ ರೀತಿ ನಿಮಗೆ ಯಾವುದಾದ್ರೂ ಪುಡಿಗಳು ಬೇಕಿದ್ದರೆ ನಮಗೆ ಕಾಮೆಂಟ್ ಮಾಡಿ, ನಾವು ನಿಮಗೆ ಕೊರಿಯರ್ ಮೂಲಕ ತಲುಪಿಸ್ತೀವಿ. ಓಕೆ, ಇಷ್ಟ ಆದರೆ ಆಯಿತು. ಈಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ ರೆಡಿ ಆಯಿತು. ಇದನ್ನ ರೊಟ್ಟಿಯೊಂದಿಗೆ ಸವಿಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you for watching.